ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ನಡೆದಾಗ 185 ಕೋಟಿಗೂ ಹೆಚ್ಚು ಹಣವನ್ನ ಹೊರ ರಾಜ್ಯ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಈ ಹಣವನ್ನು ದುರುಪಯೋಗ ಪಡಿಸಿಕೊಂಡು ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿನ ಪರಿಶಿಷ್ಟ ಪಂಗಡಕ್ಕೇನೋ ಒಂದು ದೊಡ್ಡ ದ್ರೋಹನ ಬಗ್ದಿದ್ದಾರೆ, ಅನ್ಯಾಯವನ್ನು ಬಗ್ದಿದ್ದಾರೆ. ಈ ಒಂದು ವಿಚಾರವನ್ನು ಇಟ್ಕೊಂಡು ಸದನದ ಹೊರಗಡೆ, ಸದನದ ಒಳಗಡೆ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಹೋರಾಟವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಆಗೇ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಈಗ ನಾಗೇಂದ್ರ ಸಚಿವರಾಗಿದ್ದಂತ ನಾಗೇಂದ್ರ ರಾಜೀನಾಮೆ ತೆಗೆದುಕೊಂಡಿದ್ದಾರೆ. ಹೌದು, ಹಗರಣ ಆಗಿದೆ, ಹಗರಣ ನಡೆದಿದೆ ನಮ್ಮ ಸರ್ಕಾರದಲ್ಲಿ, ಆದ್ರೆ ಅಧಿಕಾರಿಗಳು ಮಾಡಿದ್ದಾರೆ, ಅದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಹಗರಣಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನ ನಾನು ಮತ್ತು ನಮ್ಮ ಪ್ರತಿಪಕ್ಷದ ನಾಯಕರು ಸದನದ ಒಳಗಡೆ ಹೊರಗಡೆ ಹಲವಾರು ಬಾರಿ ಹೇಳಿದ್ದೇವೆ, ವಿಷಯವನ್ನ ಮಂಡನೆ ಮಾಡಿದ್ದೇವೆ. ಆದ್ರೆ ಒಂದು ನಮ್ಮ ಮಾಧ್ಯಮದ ಸ್ನೇಹಿತರು ಅರ್ಥ ಮಾಡ್ಕೋಬೇಕು, ಬಹುಶಃ ದೇಶದ ಇತಿಹಾಸದಲ್ಲಿ ಇನ್ನೆಂದೂ ಕೂಡ ಈ ರೀತಿ ಹಗರಣ ಕೇಳಿರಲಿಲ್ಲ. ನಮ್ಮ ರಾಜ್ಯದಲ್ಲಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ತೆಲಂಗಾಣಕ್ಕೆ ಕಳಿಸಿ ಹತ್ತಾರು ಕಂಪನಿಗಳು, ಫೇಕ್ ಕಂಪನಿಗಳ ಹೆಸರಿನಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ತೆರೆದು ಅಲ್ಲಿಗೆ ಹಣವನ್ನ ವರ್ಗಾವಣೆ ಮಾಡಿ ಆ ಬ್ಯಾಂಕಿನ ಖಾತೆಯಿಂದ ನೂರಾರು ಜನರಿಗೆ ಹಣವನ್ನ ವರ್ಗಾವಣೆ ಮಾಡಿ ಅಲ್ಲಿಂದ ಹೆಂಡ ಖರೀದಿ ಮಾಡಿರ್ತಕ್ಕಂಥದ್ದು, ಚುನಾವಣೆ ಬಳಸಿಕೊಂಡಿರ್ತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ನಾವು ಮಂಡಿಸಿರ್ತಕ್ಕಂಥ ನಿಲುವಳಿ ಸೂಚನೆ ಮೇಲೆ ಉತ್ತರವನ್ನ ಕೊಡ್ತಾ, ಉತ್ತರ ಕೊಡ್ಲಿಲ್ಲ ಅದು ಬೇರೆ ಪ್ರಶ್ನೆ, ಜಾಹೀರಾತನ್ನ ಕೊಟ್ಟರು. ಉತ್ತರವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಾಧ್ಯಮದ ಮುಂದೆ ಹೇಳ್ತಾ 45 ಕೋಟಿಗೆ ಆಗ್ಲೇ ವಾಪಸ್ ಬಂದಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ನಾನು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಕದ್ದ ಮಾಲನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಹಣವನ್ನು ಲೂಟಿ ಮಾಡಿದ್ರಿ, ಹೊರ ರಾಜ್ಯಕ್ಕೆ ತೆಗೆದುಕೊಂಡೋಗಿ ಲೂಟಿ ಮಾಡಿ ಲೋಕಸಭಾ ಚುನಾವಣೆ ಬಳಸ್ಕೊಂಡಿದ್ದೀರಿ, ಅಲ್ಲಿ ಬೇರೆ ಅಕೌಂಟ್ ಹಣವನ್ನ ವರ್ಗಾವಣೆ ಮಾಡಿ ಆ ಹಣವನ್ನ ವಾಲ್ಮೀಕಿ ದುಡ್ಡು ವಾಪಸ್ ಬಂದಿದೆ ಅಂತೇಳಿ ನಮ್ಮ ರಾಜ್ಯದ ಜನರ ಕಿವಿಗೆ ಹೂ ಮೂಡಿಸ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ದೀರಿ, ಅದು ಖಂಡಿತ ಯಾರು ಕೂಡ ಒಪ್ತಕ್ಕಂಥದ್ದಲ್ಲ.
ಕದ್ದ ಮಾಲು ವಾಪಸ್ ಬಂದ್ರಷ್ಟು ಬಿಟ್ರಷ್ಟು ಕಳ್ಳತನ ಆಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ. ಹಾಗಾಗಿ ನಮ್ಮ ಹೋರಾಟ ಇಷ್ಟಕ್ಕೆ ಸೀಮಿತ ಆಗಿಲ್ಲ, ನಮ್ಮ ಹೋರಾಟ ಮುಂದೆ ಬರೀತದೆ. ಆದರೆ ರಾಜ್ಯದಲ್ಲಿ ಇವತ್ತು ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ. ಇವತ್ತು ನಾನು ಕೂಡ ನಿನ್ನೆ ಉತ್ತರ ಕನ್ನಡದ ಅಂಕೋಲ ತಾಲೂಕಿಗೆ ಶಿರೂರು ಈ ಭಾಗದಲ್ಲಿ ಭೇಟಿಯನ್ನು ಕೊಟ್ಟಿದ್ದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಸನ ಜಿಲ್ಲೆ ಸಕಲೇಶಪುರಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ನೆರೆಯಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ಬಡವರು ಮನೆ ಕಳೆದುಕೊಂಡಿದ್ದಾರೆ. ನಾನು ಇವತ್ತು ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹಿಂದೆ ಮಳೆಗ ಆದಾಗ ಬಡವರು ಏನು ಮನೆ ಕುಸಿದು ಬಿದ್ದಿದೆ, ಮನೆ ಸಂಪೂರ್ಣವಾಗಿ ನಾಶ ಆಗಿದೆ. ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಮನೆಯನ್ನ ಕಳ್ಕೊಂಡಂತ ಬಡವರೇನಿದ್ದಾರೆ, NDRF norms ಪ್ರಕಾರ 1 ಲಕ್ಷ ಇತ್ತು. ಆದ್ರೆ ಮಾನ್ಯ ಯಡಿಯೂರಪ್ಪನವರು 1 ಲಕ್ಷದಿಂದ ಬಡವ ಮನೆ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ 5 ಲಕ್ಷ ರೂಪಾಯಿನ ಘೋಷಣೆ ಮಾಡಿದ್ರು. ಏನು ಗೋಡೆಗಳು ಕುಸಿದು ಬಿದ್ದಿದ್ವು ಅಂತ ಮನೆಗಳು ಕೂಡ 40,000 ಇರ್ತಕ್ಕಂಥ NDRF norms ಏನಿತ್ತು ಅದನ್ನು 1 ಲಕ್ಷಕ್ಕೆ ಏರಿಸಿ ಗೋಡೆ ಕುಸಿದಂತ ಸಂದರ್ಭದಲ್ಲಿ 1 ಲಕ್ಷ ರೂಪಾಯಿ ಕೊಡ್ತಾ ಇದ್ರು. ಹಾಗಾಗಿ ನಾವಿವತ್ತು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ ರಾಜ್ಯ ಸರ್ಕಾರಕ್ಕೆ, ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಬಡವರೇನ್ ಮನೆ ಕಳ್ಕೊಂಡಿದ್ರಾಗ 5 ಲಕ್ಷ ರೂಪಾಯಿ ಕೊಡಬೇಕು, ಮತ್ತೆ ಗೋಡೆಗಳು ಕುಸಿದಾಗ 1 ಲಕ್ಷ ರೂಪಾಯಿ ಪರಿಹಾರನ ಕೂಡ ಕೊಡಬೇಕು ಅಂತ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಡೆಂಗ್ಯೂ ಇದೆ, ಬೇರೆ ಬೇರೆ ಜ್ವಲಂತ ಸಮಸ್ಯೆಗಳಿದೆ, ಆ ವಿಚಾರಗಳನ್ನ ಇವತ್ತು ಕೈಗೆತ್ತಿಕೊಳ್ಳೋರಿದ್ದೇವೆ ನಾವು ಸದನದಲ್ಲಿ. ಆದ್ರೆ ಮಾನ್ಯ ವಿರೋಧ ಪಕ್ಷದ ನಾಯಕ ಹೇಳಿದಾಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಈ ಹೋರಾಟ ನಾವು ಕೈ ಬಿಟ್ಟಿಲ್ಲ. ಹೋರಾಟ ಅವತ್ತಿಂದ ನಾವು ಶುರು ಮಾಡಿದ್ದೇವೆ, ಹೋರಾಟ ಮುಂದೂ ಕೂಡ ನಿರಂತರವಾಗಿರ್ತದೆ. ಇವತ್ತು ದಲಿತರಿಗೆ ಅನ್ಯಾಯ ಆಗಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಆಗಿದೆ, ಅವ್ರ ನ್ಯಾಯ ಸಿಗಬೇಕು, ಇದು ಒಂದು. ಎರಡನೇದು, ಯಾರು ಇಂಥ ಭ್ರಷ್ಟಾಚಾರ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಪ್ರತಿಯೊಬ್ಬರು ಕೂಡ ಇವತ್ತು ಶಿಕ್ಷಣ ಅನುಭವಿಸಲೇಬೇಕು, ಉತ್ತರ ನೀಡಲೇಬೇಕಾಗಿದೆ. ಹಾಗಾಗಿ ಮಾನ್ಯ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಅಲ್ಲಿಗೆ ನಿಲ್ಲೋದಿಲ್ಲ, ಇದು ಮಾತ್ರ ಸತ್ಯ.